ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಮತ್ತೆ ಈ ಒಂದು ತ್ರಿಕೋನಮಿತಿಯ ಪ್ರಸ್ತಾವನೆ ಈ ಘಟಕದಲ್ಲಿ ಇರ್ತಕ್ಕಂಥ ಇದು ಆರನೇ ವಿಡಿಯೋ ಇರ್ಬೋದು. ಇಲ್ಲಿ ಬರುವಂತಹ ಕೆಲವೊಂದು ಸಮಸ್ಯೆಗಳಂದ್ರೆ ಈ ವಿಡಿಯೋದಲ್ಲಿ ಕೂಡ ಪ್ರತಿಯೊಂದು ವಿಡಿಯೋದಲ್ಲಿ ಎರಡೆರಡು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಕೂಡ ಎರಡು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಅದು ಮಾಡೆಲ್ ಕ್ವಶನ್ ಪೇಪರ್ ಒಂದು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಪರೀಕ್ಷೆಗಾಗಿ ಏನು ಇಲಾಖೆಯಿಂದ ಬಿಟ್ಟಿರ್ತಕ್ಕಂಥ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳಿವೆಲ್ಲ, ಆ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಎರಡು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಇದು ಒಂದು ಪ್ರಶ್ನೆ ಇದೆ, ಮೊದಲನೇ ಪ್ರಶ್ನೆ. ಇನ್ನೊಂದು ಪ್ರಶ್ನೆಯನ್ನು ನಂತರ ಬಿಡಿಸ್ತಾ ಇದ್ದೀನಿ. ಈಗ ಇದನ್ನು ಬಿಡಿಸೋಣ. ಮೊದಲಿಗೆ ಎಡಭಾಗವನ್ನು ತೆಗೆದುಕೊಳ್ಳೋಣ. ಎಲ್ ಎಚ್ ಎಸ್ ಏನಿದೆ? L H S secant A into bracket one minus sine A into bracket into secant A plus tan A ಅಂತಕ್ಕಂಥ ಇದೆ. ನೆಕ್ಸ್ಟ್ ಇದು ಎಡಭಾಗ ಇದೆ. ಈ ಎಡಭಾಗವನ್ನು ತೆಗೆದುಕೊಂಡು ಬಲಭಾಗವನ್ನು ಸಾಧಿಸಬೇಕು. ಅಥವಾ ಎಡಭಾಗದ ಉತ್ತರ ಬರದೇ ಇದ್ದಾಗ ಎಡಭಾಗ ಮತ್ತು ಬಲಭಾಗಗಳನ್ನು ಸಪರೇಟ್ ಆಗಿ ತೆಗೆದುಕೊಂಡು ಎರಡೂ ಆನ್ಸರ್ಗಳು ಸಮ ಅಂತ ತೋರಿಸ್ಬೇಕು. ಒಟ್ಟಾರೆಯಾಗಿ ಎರಡರ ಉತ್ತರಗಳು ಸಮ ಇರಬೇಕು ಅಥವಾ ಇದರ ಉತ್ತರ ಅದಕ್ಕೆ ಸಮ ಆದ್ರೂ ಬಂದಿರಬೇಕು. ಹಾಗಾದ್ರೆ ಈಗ ಸ್ಟಾರ್ಟ್ ಮಾಡೋಣ. ಸೀಕ್ಯಾಂಟ್ ಎ ಅಂದ್ರೆ ಏನು? ಇದು ಒನ್ ಬೈ ಕಾಸ್ ಎ ಅನ್ನುವಂಥದ್ದು. ಸೀಕ್ಯಾಂಟ್ ವಿಲೋಮ ಒನ್ ಬೈ ಕಾಸ್. ನೆಕ್ಸ್ಟ್ ಇದು ಒನ್ ಬೈ ಸೈನ್ ಎ ಹಾಗೆ ಇರಲಿ. One by sine A into secant ಅಂದ್ರೆ ಮತ್ತೆ one by cos A plus tan A ಅಂದ್ರೆ ಏನು? ಇದು sine A divide by cos A. ಇಷ್ಟು ಕಂಪ್ಲೀಟ್ ಆಯ್ತು. ಈಗ ಮೇಲ್ಗಡೆ ಇರ್ತಕ್ಕಂಥ ಒನ್ ಮೈನಸ್ ಸೈನ್ ಎ ಒಂದ್ಲೆ ಒನ್ ಮೈನಸ್ ಸೈನ್ ಎ ಆಯ್ತು. ನೆಕ್ಸ್ಟ್ ಡಿವೈಡ್ ಬೈ ಏನಿದೆ? ಕಾಸ್ ಎ ಇದೆ. Cos A, one minus sine A ಒಂದ್ಲೆ one minus sine A divide by cos A ಇದೆ. ಇಂಟು ಮತ್ತೆ ನೆಕ್ಸ್ಟ್ ಇದಕ್ಕೆ ಲಸಾವನ್ನು ತೆಗಿರಿ. ಕಾಸ್ ಎ ಮತ್ತು ಕಾಸ್ ಎ ಲಸ ಕಾಸ್ ಎನೇ ಇರುತ್ತೆ. ಛೇದಗಳು ಸಮ, ಲಸ ಸೇಮ್ ಇದ್ದ ಮೇಲಿಂದ ಏನು ಬದಲಾಯಿಸೋದಿಲ್ಲ. ಒನ್ ಪ್ಲಸ್ ಸೈನ್ ಎ ಅನ್ನುವಂಥದ್ದೇ ಉಳಿತು. ಈಗ ನೋಡಿ, ಇದು ಇಂಟು ಇದೆ, ಇದು ಇವೆರಡರ ಮಧ್ಯದಲ್ಲಿ ಗುಣಾಕಾರ ಇದೆ. ಹಾಗಾದ್ರೆ ಇವುಗಳನ್ನ ತೆಳಗಿಂದು cos A into cos A ಅಂದ್ರೆ ಕಾಸ್ ಸ್ಕ್ವೇರ್ ಎ. ನೆಕ್ಸ್ಟ್ ಇದು one minus sine A into one plus sine A, A minus B into A plus B, A minus B into A plus B ಅಂದ್ರೆ A square minus B square A, A square minus B square. ಈಗ ಇದನ್ನ ಮತ್ತೊಂದ್ಸಲ ಬಿಡು ಸ್ವಾಮಿ. One minus sine square A, one minus sine square A, ಇದು ಕಾಸ್ ಸ್ಕ್ವೇರ್ ಎ ಅಂದ್ರೆ ಏನು? ಇದು one minus sine square A. ಈಗ one minus sine square A, one minus sine square ಹೋಗಿ ಎಡಭಾಗದಲ್ಲಿ ಒಂದು ಬಂತು ಉತ್ತರ ಒಂದು ಅಂತ. ಎಡಭಾಗದ ಉತ್ತರವನ್ನು ಬಿಡಿಸಿದಾಗ ಉತ್ತರ ಎಷ್ಟು ಬಂತು? ಒಂದು. ಅದು ಬರಲಿಲ್ಲ, ಬಲಭಾಗದ ಉತ್ತರ ಬಂದಿಲ್ಲ. ಹಾಗಾಗಿ ಯಾವಾಗ ಅದು ಎಡಭಾಗದ ಉತ್ತರ ತೆಗೆದುಕೊಂಡಾಗ ಬಲಭಾಗ ಬರೋದಿಲ್ಲವೋ, ಎಡಭಾಗ ಸಪರೇಟ ಬಲಭಾಗವನ್ನ ಸಪರೇಟ್ ಆಗಿ ಬಿಡಿಸಿ ಎರಡು ಉತ್ತರಗಳು ಸಮ ಅಂತ ತೋರಿಸ್ಬೇಕು. ಈಗ ಸಮೀಕರಣ ಒಂದನ್ನ ಏನ್ ಬಂತು? ಈ ಎಡಭಾಗವನ್ನು ತೆಗೆದುಕೊಂಡಾಗ ಇದರ ಉತ್ತರ ಒಂದು ಬಂತು. ಈಗ ಬಲಭಾಗವನ್ನು ತೆಗೆದುಕೊಳ್ಳೋಣ.
ಆರ್ ಎಚ್ ಎಸ್ ಏನಿದೆ ಅಂದ್ರೆ ಅದರ ಉತ್ತರವನ್ನು ತೆಗೆದುಕೊಳ್ಳೋಣ. Square root of one plus cos A into one minus cos A. Next ಇದು ರೂಟ್ ಇಲ್ಲಿಗೆ ಕಂಪ್ಲೀಟ್ ಅದ. ಮುಂದಿಂದು ಇಂಟು ಮುಂದೇನದ ಕೋಸೆಕ್ ಎ, ಅದು ರೂಟ್ ಹೊರಗಡೆ ಇದೆ. ಈಗ ಇದು ಬಿಡಿಸೋಣ. A plus B into A minus B, square root A plus B into A minus B ಅಂದ್ರೆ A square minus B square ಅನ್ನುವಂಥದ್ದು, B square, A square minus B square into ಇದೇನಿದೆ cosec A, ಇದು ರೂಟ್ ಹೊರಗಡೆ ಇದೆ, ಹಾಗೆ ಹೇಳೋಣ. ಈಗ square root of one minus cos square A, one square ಅಂದ್ರೆ one, one minus cos square A ಅಂದ್ರೆ ಏನಿದು sine square A into cosec ಇದು ಹೊರಗಡೆನೇ ಇರಲಿ. ಈಗ ಸೈನ್ ಸ್ಕ್ವೇರ್ ಸ್ಕ್ವೇರ್ ಮತ್ತು ರೂಟ್ ಹೋಗಿ ಏನು ಉಳಿತು ಇಲ್ಲಿ ಸೈನ್ ಎ ಉಳಿತು, ಇಂಟು ಸ್ಕ್ವೇರ್ ಇದೆ, ಇದಕ್ಕೆ ರೂಟ್ ಇದೆ. ಮತ್ತು ಕೋಸೆಕ್ ಎ ಅಂದ್ರೆ ಏನು, ಇದು ಕೋಸೆಕ್ ಅದರ ವಿಲೋಮ ಅಂದ್ರೆ ಸೈನ್ ವಿಲೋಮ. ಕೋಸೆಕ್ ಎ ಅಂದ್ರೆ one by sine A. Sine A sine A cancel ಆಯ್ತು, ಎಷ್ಟು ಉಳಿತು ಒಂದು. ಇದು ಸಮೀಕರಣ ಎರಡು. ಹಾಗಾದ್ರೆ ಸಮೀಕರಣ ಒಂದು ಮತ್ತು ಎರಡರಿಂದ ಎರಡೂ ಉತ್ತರಗಳು ನೋಡಿ, ಸಮೀಕರಣ ಒಂದರಲ್ಲೂ ಒಂದೇ ಇದೆ ಉತ್ತರ, ಇದರ ಎಡಭಾಗದ ಉತ್ತರ ಒಂದಿದೆ, ಇದರ ಬಲಭಾಗದ ಉತ್ತರ ಒಂದಿದೆ. ಹಾಗಾದ್ರೆ ಇವುಗಳ ಆನ್ಸರ್ಗಳು ಸಮನಾದ ಇವೆರಡು ಪ್ರಶ್ನೆಗಳು ಏನಾಗಿರ್ತವೆ, ಸಮನಾಗಿರ್ತವೆ. ಹಾಗಾಗಿ ಅದನ್ನ ಮತ್ತೊಂದ್ಸಲ secant A into bracket one minus sine A into secant A secant A plus tan A, ಅದನ್ನೇ ಸೇಮ್ ಮತ್ತೊಂದ್ಸಲ ಬರೆದು is equal to square root of one plus cos A one plus cos A into one minus cos A into ಇದು ಹೊರಗಡೆ ಇದೆ ಕೋಸೆಕ್ ಎ ಅಂತ ಸಾಧಿಸಿದೆ ಅನ್ನುವಂತಹ ಉತ್ತರವನ್ನ ಬರಿಬೇಕು. ಈಸಿ ಇರುವಂತಹ ಪ್ರಶ್ನೆ ಇದೆ. ಅಥವಾ ಇದು ನೇರವಾಗಿ ಇದು ಗುಣಾಕಾರ ಮಾಡಿನೂ ಕೂಡ ಅದನ್ನು ಬಿಡಿಸಬಹುದು. ಇನ್ನೂ ಒಂದು ವಿಧದಲ್ಲಿ ಸೀಕೆಂಟ್ ಎ ಒಂದ್ಲೆ secant A secant A into sine ಅಂತ ಮಾಡ್ಕೋಬೇಕು. ಇದನ್ನು ಗುಣಾಕಾರ ಮಾಡ್ಕೊಂಡು ಕೂಡ ಬರುತ್ತೆ. ಇದು ಅದಕ್ಕಿಂತ ಸರಳ ಅದ ಅನ್ಕೊಂಡು ಸಾಮಾನ್ಯವಾಗಿ ಎಲ್ಲ ಪ್ರಶ್ನೆಗಳನ್ನು ಈ ರೀತಿ ಸೀಕೆಂಟ್ ಇದ್ದಾಗ ಒನ್ ಬೈ ಕಾಸ್ ಅಂತ ಬರ್ಕೊಂಡು, ಟ್ಯಾನ್ ಇದ್ದಾಗ ಸೈನ್ ಬೈ ಕಾಸ್ ಅಂತ ಬರ್ಕೊಂಡು ಮಾಡ್ತೀವಲ್ಲ, ಆ ಪ್ರಕಾರದಲ್ಲಿ ಇದನ್ನ ಮಾಡಲಾಗಿದೆ. ಈಗ ಮತ್ತೆ ಎರಡನೇ ಪ್ರಶ್ನೆಯನ್ನು ನೋಡೋಣ. ಈಗ ಅದೇ ಮಾದರಿ ಪ್ರಶ್ನೆ ಪತ್ರಿಕೆ ಮಾಡೆಲ್ ಕ್ವಶನ್ ಪೇಪರ್ ಒಂದರಲ್ಲಿರುವಂತಹ ಅಥವಾ ಪ್ರಶ್ನೆ ಅಂದ್ರೆ ಇದು ಎರಡನೇ ಪ್ರಶ್ನೆ ಇದೆ. ಮೊದಲೊಂದು ಬಿಡಿಸಿರ್ತಕ್ಕಂಥದ್ದು, ಇದು ಕೂಡ ಎರಡು ಅಥವಾ ಪ್ರಶ್ನೆಗಳಿವೆ. ಮೊದಲನೇ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿದಿದ್ದೇನೆ. ಈಗ ಎರಡನೇ ಪ್ರಶ್ನೆಗೆ ನೋಡೋಣ. Sine theta divide by one minus cos theta plus tan theta divide by one plus cos theta ಸಮನಾಗಿದೆ cot theta plus secant theta into cosec ಅಂತ ಸಾಧನೆ ಮಾಡಬೇಕಾಗಿದೆ. ಈಗ ಎಡಭಾಗವನ್ನು ತೆಗೆದುಕೊಳ್ತಾ ಇದ್ದೀನಿ ನಾನು. ಎಡಭಾಗ ಏನಿದೆ ಅಂದ್ರೆ sine theta divide by one minus cos theta plus tan theta divide by ಏನಿದೆ ಒನ್ ಪ್ಲಸ್ ಕಾಸ್ ಥೀಟಾ ಅಂತ ಇದೆ.
ಈಗ ಇದನ್ನ ಕಂಟಿನ್ಯೂ ಮಾಡೋಣ. ಲಸ ತೆಗೆಯೋಣ. ಈಗ ಟೂ ಇನ್ ಟೂ ಮತ್ತು ತ್ರೀ ಇದ್ರೆ ಅದರ ಲಸ ಟೂ ಇಂಟು ತ್ರೀ ಅಂತ ತೆಗ್ತೀವಿ. ಮೂರು ಮತ್ತು ಐದರ ಲಸ ಮೂರ ಇಲ್ಲೇ ಹದಿನೈದು ಅಥವಾ ಮೂರು ಇಂಟು ಐದು ಅಂತ ತೆಗ್ತೀವಿ. ಹಂಗಾಗಿ one minus cos theta into one plus cos ಥೀಟಾದ ಲಸ one minus cos theta into one plus cos theta ಅಂತ ಹಾಗೆ ಇಡಬೇಕಿದು. ಟೂ ಮತ್ತು ತ್ರೀ the ಲಸ ಟೂ ಇಂಟು ತ್ರೀ ಅನ್ನ ಹಾಗೆ. ಈಗ ಸೈನ್ ಥೀಟಾಕ್ಕೆ ಲಸ ಬರ್ಬೇಕು. ಸೈನ್ ಥೀಟಾ ಅಂದ್ರೆ ಇದಕ್ಕೆ ಒನ್ ಮೈನಸ್ ಕಾಸ್ ಥೀಟಾ ಎಷ್ಟು ಅಂದ್ರೆ ಇದಕ್ಕೆ ಒನ್ ಪ್ಲಸ್ ಕಾಸ್ ಥೀಟಾ ಬರುತ್ತೆ. ಇದು ಲಸ ಬರುವ ಹಾಗೆ ಹೋದ್ರೆ ಇದು ಒನ್ ಮೈನಸ್ ಕಾಸ್ ಥೀಟಾನ ಬರುತ್ತೆ. ಹಾಗಾಗಿ sine theta into bracket one plus cos theta ಗುಣಾಕಾರವನ್ನು ಮಾಡಬೇಕು, ನಂತರ ಮಾಡೋಣ. ಪ್ಲಸ್ ಟ್ಯಾನ್ ಥೀಟಾ ಇದೆ, ಟ್ಯಾನ್ ಥೀಟಾ ಇಂಟು ಏನ್ ಗುಣಾಕಾರ ಮಾಡಬೇಕು? One minus cos theta. ಈಗ ಇದನ್ನು ಬಿಡಿಸೋಣ. Next A minus B into A plus B ಅಂದ್ರೆ A square minus B square ಅನ್ನುವಂಥದ್ದು. A minus B into A plus B ಅಂದ್ರೆ A square minus B square. ಇದನ್ನು ಬಿಡಿಸೋಣ. ಸೈನ್ ಥೀಟಾ ಒಂದ್ಲೆ sine theta plus sine theta into cos theta ಅಂದ್ರೆ sine theta into cos theta plus ಇದು ಗುಣಾಕಾರ ಮುಗೀತು, ಏಕಪದದಿಂದ ದ್ವಿಪದ. ಈಗ ಟ್ಯಾನ್ ಥೀಟಾ ಒಂದ್ಲೆ tan theta tan theta minus plus into minus minus tan theta into cos theta ಅಂದ್ರೆ ಟ್ಯಾನ್ ಥೀಟಾ ಇಂಟು ಕಾಸ್ ಥೀಟಾವನ್ನ ಹಾಗೆ ಇಡೋಣ. ಈಗ ನೆಕ್ಸ್ಟ್ ಇಲ್ಲಿ one square minus cos square ಅಂದ್ರೆ one minus cos square theta ಅಂದ್ರೆ ಏನಿದು? ಸೈನ್ ಸ್ಕ್ವೇರ್ ಥೀಟಾ ಅನ್ನುವಂಥದ್ದು. ಇದು ಸೈನ್ ಥೀಟಾವನ್ನ ಹಾಗೆ ಇಡಲಾಗಿದೆ. ಇಲ್ಲಿ plus sine theta into cos theta plus tan theta tan theta minus minus ಇಲ್ಲಿ ಟ್ಯಾನ್ ಥೀಟಾ ಅಂದ್ರೆ sine theta divide by cos theta ಅನ್ನ ಬರೆಯಮಿದು. Sine theta by cos theta, tan theta ಅಂದ್ರೆ sine theta by cos theta into cos theta. ಈ ಕಾಸ್ ಥೀಟಾ ಈ ಕಾಸ್ ಥೀಟಾ ಕ್ಯಾನ್ಸಲ್ ಆಯ್ತು. ಈಗ ಏನ್ ಉಳಿತು ಅಂತ ನೋಡಿ. ಸೈನ್ ಥೀಟಾ ಇಲ್ಲೊಂದು ಸೈನ್ ಥೀಟಾ ನೆಕ್ಸ್ಟ್ ಸಮನಾಗಿದೆ sine theta plus sine theta into cos theta plus sine theta into cos theta plus tan theta plus tan theta minus ಏನು ಉಳಿತು ಅಂದ್ರೆ ಇಲ್ಲಿ ಛೇದ್ ಹೋಗಿ ಸೈನ್ ಥೀಟಾ ಉಳಿತು. Sine theta divide by one minus cos square ಅಂದ್ರೆ ಸೈನ್ ಸ್ಕ್ವೇರ್ ಥೀಟಾ ಈಗಾಗಲೇ ಬರ್ದೀವಿ, ಅದನ್ನ ಸೈನ್ ಸ್ಕ್ವೇರ್ ಥೀಟಾ ಹಾಗೆ ಇಡೋಣ. Plus sine theta minus sine theta ಅನ್ನೋ ಹೋಯ್ತು, ಉಳಿತೇನೀಗ sine theta into cos theta plus tan theta ಉಳಿದಿದೆ. ಡಿವೈಡ್ ಬೈ ಏನು ಉಳಿತೀಗ? Sine square theta. ಈಗ ಅದಕ್ಕೆ ಸಪರೇಟ್ ಆಗಿ ಬರೆಯೋಣ. Sine theta into cos theta divide by sine square theta plus tan ಥೀಟಾಕ್ಕೂ ಕೂಡ ಅದು ಸೈನ್ ಸ್ಕ್ವೇರ್ ಥೀಟಾ ಭಾಗಿಲೇದ, ಇದು ಸೈನ್ ಸ್ಕ್ವೇರ್ ಥೀಟಾವನ್ನ ಬರೆಯಲಾಗಿದೆ. ಇಲ್ಲಿ ಸೈನ್ ಥೀಟಾ ಇಲ್ಲಿಂದೊಂದು ಸೈನ್ ಥೀಟಾ ಹೋಯಿತು. ಕಾಸ್ ಬೈ ಸೈನ್ ಥೀಟಾ ಅಂದ್ರೆ ಕಾಟ್ ಥೀಟಾ ನಮಗೆ ಉತ್ತರ ಇಲ್ಲಿಂದ ಬಂತು, ಇನ್ನು ಮುಂದೆ ಬರ್ಬೇಕು. ಪ್ಲಸ್ ಈಗ ಟ್ಯಾನ್ ಥೀಟಾ ಅಂದ್ರೆ ಕೆಳಗಡೆ ಸೈನ್ ಸ್ಕ್ವೇರ್ ಥೀಟಾ ಇದೆ ಆಲ್ರೆಡಿ, ಇದ್ರ ಕೆಳಗೆ ಏನಿಲ್ಲ ಒಂದ್ ಇರ್ತದೆ. ಮ್ಯಾಲಿನ ಟ್ಯಾನ್ ಥೀಟಾ ಅಂದ್ರ sine theta divide by cos theta. ಈಗ ಕಾಟ್ ಥೀಟಾ ಪ್ಲಸ್ ಇದನ್ನ sine theta divide by cos theta into into sine square theta by one ಅಂದ್ರೆ one by sine square theta into ಇದು ಮೇನ್ ಭಾಗಾಕಾರ, ಇದು ಗುಣಾಕಾರ ಆಗ್ತದೆ. Sine square theta by one ಇದ್ದು one by sine square theta. ಇಲ್ಲಿನೊಂದು ಸೈನ್ ಹೋಯ್ತು, ಇಲ್ಲಿನೊಂದು ಸೈನ್ ಹೋಯ್ತು. ಈಗ ಕಾಟ್ ಥೀಟಾ ಪ್ಲಸ್ ಇಲ್ಲಿ ಒನ್ ಬೈ ಕಾಸ್ ಇದೆ, ಒನ್ ಬೈ ಕಾಸ್ ಅಂದ್ರೆ secant theta, one by sine ಅಂದ್ರೆ ಏನು ಕೋಸೆಕ್ ಥೀಟಾ. ಹಾಗಾಗಿ ಈ ನಮಗಿರುವಂತಹ ಉತ್ತರ ಬಲಭಾಗದಲ್ಲಿರುವಂತಹ ಉತ್ತರ cot theta plus secant theta into cosec theta, ಇದು ಆರ್ ಎಚ್ ಎಸ್ ಬಲಭಾಗದಲ್ಲಿರುವಂತಹ ಉತ್ತರ. ಸಿಂಪಲ್ ಆಗಿದೆ. ಇಲ್ಲಿ ಒಂದು ಬದಲಾವಣೆಯನ್ನ ಇಲ್ಲಿ ಟ್ಯಾನ್ ಥೀಟಾ ಇದ್ದಲ್ಲಿ ಸೈನ್ ಥೀಟಾ ಬೈ ಕಾಸ್ ಥೀಟಾವನ್ನ ಮಾಡ್ಕೊಳ್ಬೇಕು. ನಂತರ ಅಲ್ಲಿ sine theta sine theta cancel ಆಗುತ್ತೆ. ಕ್ಯಾನ್ಸಲ್ ಆದ ನಂತರ ಇದು ಸಪರೇಟ್ ಎದ್ರದ್ದು ಅದಕ್ಕೆ ಛೇದವನ್ನ ಬರೀಬೇಕು. ಛೇದ ಬರೆದ ನಂತರ ಇಲ್ಲಿ ಛೇದ ಹೋಗಿ ಉಳಿತದ. ಇಲ್ಲಿ ಟ್ಯಾನ್ ಥೀಟಾನ ಸೈನ್ ಬೈ ಕಾಸ್ ಮಾಡಬೇಕು. ಸೈನ್ ಸ್ಕ್ವೇರ್ ಥೀಟಾ ಅಂದ್ರೆ ಏನು? Sine square theta by one ಮಾಡಿ ಉತ್ಕ್ರಮವನ್ನು ಮಾಡಿದೆ ಅಂದ್ರೆ ಛೇದವನ್ನು ಹೋಗಿ ಆರ್ ಎಚ್ ಎಸ್ ಬಲಭಾಗದ ಉತ್ತರವನ್ನ ಬರುತ್ತೆ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ತ್ರಿಕೋನಮಿತಿ, ವರ್ಗ ಸಮೀಕರಣಗಳು, ಸಮಾಂತರ ಶ್ರೇಣಿಗಳು, ತ್ರಿಕೋನಮಿತಿ ಅನ್ವಯಗಳು ಪ್ರತಿಯೊಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ನಾನು ಕಠಿಣವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಮತ್ತು ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಶ್ನೆಗಳನ್ನು ತೆಗೆದುಕೊಂಡು ಅವುಗಳನ್ನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.